ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮೊದಲನೆಯದಾಗಿ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ ನಿಯಮಗಳಲ್ಲಿ ಬಹಳ ಮುಖ್ಯವಾದ ಬದಲಾವಣೆಯನ್ನು ಮಾಡಲಾಗಿದೆ. ಪಿಎಂ ಕಿಸಾನ್ನ ಹದಿನೆಂಟನೇ ಕಂತಿನ ಕುರಿತು ಬಹುತೇಕ ರೈತರ ಮನಸ್ಸಿನಲ್ಲಿ ಪ್ರಶ್ನೆಗಳಿವೆ. ಆದರೆ ಪಿಎಂ ಕಿಸಾನ್ನ ಹದಿನೆಂಟನೇ ಕಂತು ಬರುವ ಮೊದಲು ಸರ್ಕಾರವು ಯೋಜನೆಯ ನಿಯಮಗಳಲ್ಲಿ ಪ್ರಮುಖ ಬದಲಾವಣೆಯನ್ನು ಮಾಡಿದೆ. ಈಗ ಪಿಎಂ ಕಿಸಾನ್ ಯೋಜನೆಯ ಫಲಾನುಭವಿಗಳು ಪಿಎಂ ಕಿಸಾನ್ ಪೋರ್ಟಲ್ ಅಥವಾ ಮೊಬೈಲ್ ಅಪ್ಲಿಕೇಶನ್ ಮೂಲಕ ತಮ್ಮ ಮೊಬೈಲ್ ಸಂಖ್ಯೆಯನ್ನು ಬದಲಾಯಿಸಬಹುದು. ಪಿಎಂ ಕಿಸಾನ್ ವಿಶ್ವದ ಅತಿ ದೊಡ್ಡ ಡಿಬಿಟಿ ಯೋಜನೆಗಳಲ್ಲಿ ಒಂದಾಗಿದೆ. ಈವರೆಗೆ ಪಿಎಂ ಕಿಸಾನ್ನ ಕಂತು ಹತ್ತು ಕೋಟಿಗೂ ಹೆಚ್ಚು ರೈತರ ಖಾತೆಗಳನ್ನು ತಲುಪಿದೆ. ಹಾಗಿದ್ರೆ ಈ ಬಾರಿ ಹದಿನೆಂಟನೇ ಕಂತಿನ ಹಣ ಯಾವಾಗ ಬಿಡುಗಡೆಯಾಗಲಿದೆ, ಮೊಬೈಲ್ ಸಂಖ್ಯೆ ಬದಲಿಸುವುದು ಹೇಗೆ ಎಂಬ ಸಂಪೂರ್ಣ ವಿವರವನ್ನು ನೋಡೋಣ. ಹದಿನೆಂಟನೇ ಕಂತಿನ ಹಣ ಯಾವಾಗ ಬಿಡುಗಡೆ? ಪ್ರಧಾನಿ ನರೇಂದ್ರ ಮೋದಿಯವರು ತಮ್ಮ ಮೂರನೇ ಅವಧಿಯ ಆರಂಭದ ನಂತರ ಹದಿನೆಂಟು ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪಿಎಂ ಕಿಸಾನ್ನ ಹದಿನೇಳನೇ ಕಂತನ್ನು ಬಿಡುಗಡೆ ಮಾಡಿದ್ದರು. ವರದಿಗಳ ಪ್ರಕಾರ ಪಿಎಂ ಕಿಸಾನ್ನ ಹದಿನೆಂಟನೇ ಕಂತು ಅಕ್ಟೋಬರ್ ಮತ್ತು ನವೆಂಬರ್ ನಡುವೆ ಬಿಡುಗಡೆಯಾಗಬಹುದು. ನೀವು ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಸಹ ಬದಲಾಯಿಸಿದರೆ ನೀವು ಪಿಎಂ ಕಿಸಾನ್ ಯೋಜನೆ ವೆಬ್ಸೈಟ್ ಅಥವಾ ಅಪ್ಲಿಕೇಶನ್ನಿಂದ ಸಾಧ್ಯವಾದಷ್ಟು ಬೇಗ ಹೊಸ ಸಂಖ್ಯೆಯನ್ನು ನವೀಕರಿಸುವುದು ಬಹಳ ಮುಖ್ಯ. ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ನೀವು ಹೇಗೆ ನವೀಕರಿಸಬಹುದೆಂದು ನೋಡೋಣ. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಗೆ ಸಂಬಂಧಿಸಿ ಪಿಎಂ ಕಿಸಾನ್ ಹನ್ನೊಂದು ಭಾಷೆಗಳನ್ನು ಬೆಂಬಲಿಸುತ್ತದೆ. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಗೆ ಸಂಬಂಧಿಸಿದ ಎಲ್ಲ ಪ್ರಶ್ನೆಗಳಿಗೆ ರೈತರು ತಮ್ಮ ಮೊಬೈಲ್ ಫೋನ್ಗಳಲ್ಲಿ ನೇರವಾಗಿ ಉತ್ತರಗಳನ್ನು ಪಡೆಯಬಹುದು. ಎರಡನೆಯದಾಗಿ, ಆಸ್ತಿಯೊಂದನ್ನೇ, ಸೈಟ್ ಒಂದನ್ನು, ಫ್ಲಾಟ್ ಒಂದನ್ನು, ಮನೆಯೊಂದನ್ನು ಖರೀದಿ ಮಾಡಬೇಕೆಂಬುದು ಪ್ರತಿಯೊಬ್ಬರ ಕನಸು. ಅದಕ್ಕಾಗಿ ಜೀವನವಿಡೀ ಹಣ ಕೂಡಿಟ್ಟಿರುತ್ತಾರೆ. ಜೀವಮಾನದ ಈ ಕನಸು ನನಸು ಮಾಡಿಕೊಳ್ಳೋದಕ್ಕೆ ಹೋದಾಗ ತುಂಬ ಜನರ ಜೇಬಿಗೆ ಕತ್ತರಿ ಬಿದ್ದಿರುತ್ತದೆ. ಆಸ್ತಿ ಖರೀದಿ ಮಾಡುತ್ತಿದ್ದೇವೆಂಬ ದಾಖಲೆಗಳನ್ನು ಸರಿಯಾಗಿ ಪರಿಶೀಲಿಸದೆ ಯಾರನ್ನೋ ನಂಬಿ ಕುರುಡಾಗಿ ಖರೀದಿ ಮಾಡುವವರೇ ನಮ್ಮಲ್ಲಿ ಹೆಚ್ಚು. ಇದರಿಂದ ಪ್ರಾಪರ್ಟಿಯೂ ಸಿಗೋದಿಲ್ಲ, ಇದ್ದ ಹಣವೂ ಕಳೆದುಕೊಂಡು ಬಿಟ್ಟಿರುತ್ತೇವೆ. ಯಾಕಂದರೆ ನಗರ ಪ್ರದೇಶಗಳಲ್ಲಿ ಒಂದೊಂದು ಜಾಗವನ್ನು ನಾಲ್ಕೈದು ಜನಕ್ಕೆ ಮಾರಿ ವಂಚನೆ ಮಾಡುವವರು ಜಾಸ್ತಿ ಇದ್ದಾರೆ. ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಮಾರುವವರು ಇದ್ದಾರೆ. ಹೀಗಾಗಿ ಯಾವುದೇ ಪ್ರಾಪರ್ಟಿ ಪರ್ಚೇಸ್ ಮಾಡುವ ಮೊದಲು ಈ ಕೆಳಗಿನ ದಾಖಲೆಗಳನ್ನು ಪರಿಶೀಲನೆ ಮಾಡಬೇಕು. ಆಗ ಮಾತ್ರ ಮೋಸ ಹೋಗುವುದರಿಂದ ಬಚಾವಾಗಬಹುದು. Title deed. ನಾವು ಯಾರಿಂದ ಆಸ್ತಿ ಖರೀದಿಸುತ್ತಿದ್ದೇವೆ, ಆಸ್ತಿಯ ಮಾಲೀಕರು ಯಾರೆಂಬುದು ಮೊದಲು ತಿಳಿಯಬೇಕಾದ ವಿಷಯ. ಮಾಲೀಕರ ವಿವರಗಳನ್ನು ತಿಳಿದ ನಂತರ ಅವರು ಆಸ್ತಿಯನ್ನು ಹೇಗೆ ಪಡೆದರು ಎಂಬುದನ್ನು ಪರಿಶೀಲಿಸುವುದು ಬಹಳ ಮುಖ್ಯ. ಅದನ್ನೇ ಟೈಟಲ್ ಡೀಡ್ ಎನ್ನುತ್ತಾರೆ. ಮಾಲೀಕರು ಬೇರೆಯವರಿಂದ ಆಸ್ತಿಯನ್ನು ಖರೀದಿಸಿದ್ರೆ ಅವರ ಬಳಿ ಮಾರಾಟ ಪತ್ರವಿದೆಯೇ ಎಂದು ಪರಿಶೀಲನೆ ಮಾಡಿ. ಮಾಲೀಕರು ಆಸ್ತಿಯನ್ನು ಉಡುಗೊರೆಯಾಗಿ ಸ್ವೀಕರಿಸಿದ್ದಾರೆಂದರೆ ಅವರ ಬಳಿ ಗಿಫ್ಟ್ ಡೀಡ್ ಇದೆಯಾ ಎಂಬುದನ್ನು ನೋಡಬೇಕು.
ಈ ಗಿಫ್ಟ್ ಡೀಡ್ ಕೂಡ ಎರಡು ವಿಧವಾಗಿದೆ. ಒಂದು ನೋಂದಣಿಯಾಗಿರುತ್ತದೆ ಮತ್ತು ಇನ್ನೊಂದು ನೋಂದಣಿಯಾಗಿರುವುದಿಲ್ಲ. ಮಾಲೀಕರು ನಿರ್ದಿಷ್ಟ ಆಸ್ತಿಯನ್ನು ಉಡುಗೊರೆಯಾಗಿ ಸ್ವೀಕರಿಸಿದರೆ ಉಡುಗೊರೆಯನ್ನು ನೀಡಿದ ವ್ಯಕ್ತಿಯೊಂದಿಗೆ ಮಾಲೀಕರು ಹೇಗೆ ಸಂಬಂಧವನ್ನು ಹೊಂದಿದ್ದಾರೆ ಎಂಬುದನ್ನು ತಿಳಿದುಕೊಳ್ಳುವುದು ಬಹಳ ಮುಖ್ಯ. ಏಕೆಂದರೆ ಸಂಬಂಧ ಚೆನ್ನಾಗಿದ್ದಾಗ ಆಸ್ತಿಯನ್ನು ಉಡುಗೊರೆಯಾಗಿ ನೀಡಿದರೆ ಆಸ್ತಿಯನ್ನು ಉಡುಗೊರೆಯಾಗಿ ನೀಡಿದವರ ಕುಟುಂಬದವರು ಬಂದು ನಮ್ಮದು ಎಂದು ಜಗಳವಾಡುತ್ತಾರೆ. ಈ ಟೈಟಲ್ ಡೀಡ್ನ ಮತ್ತೊಂದು ಪ್ರಮುಖ ಅಂಶವೆಂದರೆ ಕನ್ವೇಯನ್ಸ್ ಡೀಡ್. ಅಂದರೆ ಮಾಲೀಕರು ಮುನ್ಸಿಪಲ್ ಕಾರ್ಪೊರೇಷನ್ನಿಂದ ಆಸ್ತಿಯನ್ನು ಖರೀದಿಸಿದರೆ ಈ ಕನ್ವೇಯನ್ಸ್ ಡೀಡ್ ಲಭ್ಯವಿರಬೇಕು. ದಾಖಲೆಗಳನ್ನು ಲಿಂಕ್ ಮಾಡಿದ್ದಾರಾ? ಆಸ್ತಿಯ ವರ್ಗಾವಣೆಗೆ ಸಂಬಂಧಿಸಿದ ದಾಖಲೆಗಳನ್ನು ಲಿಂಕ್ ದಾಖಲೆಗಳು ಎಂದು ಕರೆಯಲಾಗುತ್ತದೆ. ಸಾಮಾನ್ಯವಾಗಿ ಈ ಲಿಂಕ್ ಮಾಡಿದ ಡಾಕ್ಯುಮೆಂಟ್ಗಳು ಮೂವತ್ತು ವರ್ಷಗಳವರೆಗೆ ಹಳೆಯದಾಗಿರುತ್ತವೆ. ಈ ದಾಖಲೆಗಳನ್ನು ಮಾಲೀಕರು ನೀಡುತ್ತಾರೆ. ನೀವು ಆಸ್ತಿಯನ್ನು ಖರೀದಿಸಲು ಬಯಸುವ ವ್ಯಕ್ತಿಯು ಈ ಲಿಂಕ್ ಮಾಡಿದ ದಾಖಲೆಗಳನ್ನು ಹೊಂದಿಲ್ಲದಿದ್ದರೆ ನೀವು ಆನ್ಲೈನ್ನಲ್ಲಿಯೂ ಪರಿಶೀಲಿಸಬಹುದು. ರಿಜಿಸ್ಟ್ರಾರ್ ಕಚೇರಿಗೂ ತೆರಳಿ ಪರಿಶೀಲಿಸಬಹುದು. ಈ ಲಿಂಕ್ ಡಾಕ್ಯುಮೆಂಟ್ಗಳು ಎಲ್ಲಿಯೂ ಕಂಡುಬರದಿದ್ದರೆ ಆಸ್ತಿಯನ್ನು ಖರೀದಿಸುವುದು ಉತ್ತಮ. ಎನ್ಕಂಬರೆನ್ಸ್ ಪ್ರಮಾಣಪತ್ರ. ಈ ಪ್ರಮಾಣಪತ್ರದ ಮೂಲಕ ನೀವು ಆಸ್ತಿಯನ್ನು ಮಾರಾಟ ಮಾಡಲು ಬಯಸುವ ಮಾಲೀಕರು ಯಾವುದೇ ಸಾಲವನ್ನು ತೆಗೆದುಕೊಂಡಿದ್ದಾರೆಯೇ ಅಥವಾ ಇಲ್ಲವೇ ಎಂಬುದನ್ನು ತಿಳಿಯುತ್ತದೆ. ಆದರೆ ಇಲ್ಲಿ ಒಂದು ಸಣ್ಣ ಅಪಾಯವಿದೆ. ಅಂದರೆ ಮಾಲೀಕರು ಬ್ಯಾಂಕುಗಳಿಂದ ಸಾಲ ಪಡೆದಿದ್ದರೆ ಅದು ಈ ಎನ್ಕಂಬರೆನ್ಸ್ ಪ್ರಮಾಣಪತ್ರದಲ್ಲಿ ಕಾಣಿಸಿಕೊಳ್ಳುತ್ತದೆ. ಅವರು ಉದ್ದೇಶಪೂರ್ವಕವಾಗಿ ಅವರಿಗೆ ಅಡಮಾನವನ್ನು ನೀಡಿದರೆ ಈ ಪ್ರಮಾಣ ಪತ್ರದಲ್ಲಿ ವಿವರಗಳು ಕಾಣಿಸುವುದಿಲ್ಲ. ತೆರಿಗೆ ರಶೀದಿಗಳು. ಈ ತೆರಿಗೆ ರಶೀದಿಗಳನ್ನು ಸಹ ತಪ್ಪದೇ ತೆಗೆದುಕೊಳ್ಳಬೇಕು. ಆಗ ಮಾತ್ರ ಆಸ್ತಿ ಮಾರಾಟ ಮಾಡಲು ಬಯಸುವ ಮಾಲೀಕರು ಸರಿಯಾಗಿ ತೆರಿಗೆ ಪಾವತಿಸುತ್ತಿದ್ದಾರೆಯೇ ಅಥವಾ ಇಲ್ಲವೇ ಎಂಬುದು ತಿಳಿಯುತ್ತದೆ. ಈ ರಶೀದಿಗಳನ್ನು ನೀಡಲು ಸಾಧ್ಯವಾಗದಿದ್ದರೆ ಅವರು ತೆರಿಗೆಯನ್ನು ತಪ್ಪಿಸುತ್ತಿದ್ದಾರೆ ಎಂದರ್ಥ. ಇದನ್ನು ತಿಳಿದು ಆತನಿಂದ ಆಸ್ತಿ ಖರೀದಿಸಿದರೆ ನೀವೇ ಹಿಂದಿನ ತೆರಿಗೆಯನ್ನು ಕಟ್ಟಬೇಕಾಗುತ್ತದೆ. ಆರ್ ಇ ಆರ್ ಎ ನೋಂದಣಿ. ನೀವು ರಿಯಲ್ ಎಸ್ಟೇಟ್ ಕಂಪನಿಯಿಂದ ಆಸ್ತಿಯನ್ನು ಖರೀದಿಸುತ್ತಿದ್ದರೆ ಮೊದಲು ಪರಿಶೀಲಿಸುವುದು ಆರ್ ಇ ಆರ್ ಎ ನೋಂದಣಿಯಾಗಿದೆಯೇ ಎಂದು. ನೀವು ಖರೀದಿಸಲು ಬಯಸುವ ಆಸ್ತಿಯು ಆರ್ ಇ ಆರ್ ಎನಲ್ಲಿ ನೋಂದಾಯಿಸಲ್ಪಟ್ಟಿದ್ದರೆ ರಿಯಲ್ ಎಸ್ಟೇಟ್ ಕಂಪನಿಯು ವಿಶ್ವಾಸಾರ್ಹವಾಗಿದೆ ಎಂದು ನಾವು ಖಚಿತವಾಗಿ ಹೇಳಬಹುದು. ಆರ್ ಇ ಆರ್ ಎನಲ್ಲಿ ನೋಂದಾಯಿಸಿಕೊಳ್ಳದಿರುವ ಆಸ್ತಿಗಳನ್ನು ಖರೀದಿಸುವುದೇ ಉತ್ತಮ. ಬಿಲ್ಡಿಂಗ್ ರೆಗ್ಯುಲರೇಷನ್ ಸ್ಕೀಮ್ ಯೋಜನೆಯ ಪ್ರಕಾರ ಆಸ್ತಿಯನ್ನು ನಿರ್ಮಿಸಲಾಗಿದೆಯೇ ಅಥವಾ ಇಲ್ಲವೇ ಎಂಬುದು ಈ ಯೋಜನೆಯಿಂದ ತಿಳಿಯುತ್ತದೆ. ನೀವು ಸಾಲ ಪಡೆದ ಆಸ್ತಿಯನ್ನು ಖರೀದಿಸಲು ಬಯಸಿದರೆ ಈ ಕಟ್ಟಡ ಸಕ್ರಮ ಯೋಜನೆಯ ಪ್ರಕಾರ ಕಟ್ಟಡವನ್ನು ನಿರ್ಮಿಸದಿದ್ದರೆ ನಿಮಗೆ ಸಾಲ ನೀಡುವುದಾಗುವುದಿಲ್ಲ.
ಇನ್ನೊಂದು ವಿಶೇಷವೇನೆಂದರೆ, ನಾಲ್ಕು ಮಹಡಿ ಕಟ್ಟುತ್ತೇವೆ ಎಂದು ಹೇಳಿ ಐದು ಮಹಡಿ ಕಟ್ಟಿದ್ದೀರಿ ಎಂಬುದು ಅಧಿಕಾರಿಗಳ ಗಮನಕ್ಕೆ ಬಂದರೆ ಖರೀದಿಸಿದ ಮೇಲೂ ಕೆಡವುವ ಸಾಧ್ಯತೆ ಇದೆ. ಅವರು ಕೆಡವದಿದ್ದರೆ ಅವರು ಸಾಕಷ್ಟು ಹಣವನ್ನು ಕೇಳುತ್ತಾರೆ. ಹಾಗಾಗಿ ಈ ಯೋಜನೆ ಸರಿಯಾಗಿದ್ದರೆ ಆ ಆಸ್ತಿಯನ್ನು ಖರೀದಿಸಬಹುದು. ರೂಪಾಂತರ ಪ್ರಮಾಣಪತ್ರ. ಈ ಮ್ಯೂಟೇಷನ್ ಪ್ರಮಾಣಪತ್ರವು ನಿಮ್ಮ ಆಸ್ತಿ ನೋಂದಣಿ ಪೇಪರ್ಗಳ ಜೊತೆಯಲ್ಲಿ ಇರಬೇಕಾಗುತ್ತದೆ. ಆದರೆ ಕೆಲವು ಸಂದರ್ಭಗಳಲ್ಲಿ ಆಸ್ತಿಯನ್ನು ನಿಮಗೆ ಮಾರಾಟ ಮಾಡಿದ ಮಾಲೀಕರು ಅವರ ಪೋಷಕರಿಂದ ಆಸ್ತಿಯನ್ನು ಪಡೆದಿದ್ರೆ ಕೆಲವೊಮ್ಮೆ ಮಾಲೀಕತ್ವವು ಬದಲಾಗುವುದಿಲ್ಲ. ಅಂತಹ ಸಮಯದಲ್ಲಿ ಆಸ್ತಿ ಖರೀದಿದಾರರಿಗೆ ಸಮಸ್ಯೆಗಳು ಉದ್ಭವಿಸುತ್ತವೆ. ಅವಿಭಜಿತ ಪಾಲು. ನೀವು ಈಗಾಗಲೇ ನಿರ್ಮಿಸಿದ ಅಪಾರ್ಟ್ಮೆಂಟನ್ನು ಖರೀದಿಸುತ್ತಿದ್ದೀರಾ ಎಂದು ಪರಿಶೀಲಿಸುವ ಪ್ರಮುಖ ಅಂಶವೆಂದರೆ ಅವಿಭಜಿತ ಷೇರು. ಈ ಮೂಲಕ ನಮಗೆ ಎಷ್ಟು ಆ ಪಾಲು ಆಸ್ತಿ ಸಿಗುತ್ತದೆ ಎಂಬುದು ತಿಳಿಯಲಿದೆ. ಆಕ್ಯುಪೆನ್ಸಿ ಪ್ರಮಾಣಪತ್ರ. ನೀವು ಹಳೆಯ ಆಸ್ತಿಯನ್ನು ಖರೀದಿಸುತ್ತಿದ್ದರೆ ಈ ಆಕ್ಯುಪೆನ್ಸಿ ಪ್ರಮಾಣಪತ್ರವನ್ನು ಪರಿಶೀಲಿಸಬೇಕು. ಹಂಚಿಕೆ ಪತ್ರ. ಹಂಚಿಕೆಗಳನ್ನು ಸರಿಯಾಗಿ ಮಾಡಲಾಗಿದೆಯೇ ಅಥವಾ ಇಲ್ಲವೇ, ಹಂಚಿಕೆ ಮಾಡಿದ ನಂತರವೇ ಆಸ್ತಿಯನ್ನು ನಮಗೆ ಮಾರಾಟ ಮಾಡಲಾಗುತ್ತಿದೆಯೇ ಎಂಬುದು ಈ ಪತ್ರದ ಮೂಲಕ ನಮಗೆ ತಿಳಿಯುತ್ತದೆ. ಪಾರ್ಕಿಂಗ್ ಹಂಚಿಕೆ. ನೀವು ಅಪಾರ್ಟ್ಮೆಂಟ್ನಲ್ಲಿ ಫ್ಲ್ಯಾಟ್ ತೆಗೆದುಕೊಳ್ಳಬೇಕೆಂದಿದ್ರೆ ಪಾರ್ಕಿಂಗ್ ಅಲಾಟ್ಮೆಂಟ್ ಎಲ್ಲಿದೆ ಎಂಬುದನ್ನು ಮೊದಲೇ ತಿಳಿದುಕೊಳ್ಳಬೇಕು. ಪರಿವರ್ತನೆ ಪ್ರಮಾಣಪತ್ರ. ನೀವು ಫ್ಲ್ಯಾಟ್ ಖರೀದಿಸಲು ಬಯಸಿದರೆ ಈ ಪರಿವರ್ತನೆ ಪ್ರಮಾಣಪತ್ರ ಲಭ್ಯವಿದೆಯೇ ಅಥವಾ ಇಲ್ಲವೇ ಎಂಬುದನ್ನು ನೀವು ತಿಳಿದಿರಬೇಕು. ಅಂದರೆ ರಿಯಲ್ ಎಸ್ಟೇಟ್ ಡೆವಲಪರ್ಗಳು ರೈತರಿಂದ ಕೃಷಿ ಭೂಮಿಯನ್ನು ಖರೀದಿಸಿದಾಗ ಮತ್ತು ಅವುಗಳನ್ನು ವಸತಿ ಭೂಮಿಯಾಗಿ ಪರಿವರ್ತಿಸಲು ಬಯಸಿದಾಗ ಈ ಪರಿವರ್ತನೆ ಪ್ರಮಾಣಪತ್ರವು ಬಹಳ ಮುಖ್ಯವಾಗಿದೆ. ನಿಷೇಧಿತ ಭೂಮಿ. ನೀವು ಖರೀದಿಸುವ ಆಸ್ತಿ ನಿಷೇಧಿತ ಭೂಮಿಯಾಗಿದ್ದರೆ ನೀವು ಮೋಸ ಹೋಗುತ್ತೀರಿ. ದೇವಸ್ಥಾನಗಳಿಗೆ ಸಂಬಂಧಿಸಿದ ಜಮೀನುಗಳು ಮತ್ತು ಸರ್ಕಾರಿ ಜಮೀನುಗಳಲ್ಲಿ ನಿಷೇಧಿತ ಭೂಮಿ ಎಂದು ಕರೆಯಲಾಗುತ್ತದೆ. ಕೆಲವರು ಈ ಜಮೀನುಗಳನ್ನು ತಮ್ಮ ಆಸ್ತಿ ಎಂದು ತೋರಿಸಿ ಮಾರಾಟ ಮಾಡುತ್ತಾರೆ. ನೀವು ಖರೀದಿಸಲು ಬಯಸಿದರೆ ಭೂಮಿಯ ಸರ್ವೆ ನಂಬರ್ ಮೂಲಕ ಅದು ನಿಷೇ ನಿಷೇಧಿತ ಭೂಮಿಯೇ ಅಥವಾ ಅಲ್ಲವೇ ಎಂಬುದು ನಿಮಗೆ ತಿಳಿಯುತ್ತದೆ. ಇಲ್ಲಿ ನೀವು ತಿಳಿದುಕೊಳ್ಳಬೇಕಾದ ಇನ್ನೊಂದು ಪ್ರಮುಖ ವಿಷಯವಿದೆ. ಅದೇನೆಂದರೆ, ಸರ್ಕಾರ ಸೈನಿಕರಿಗೆ ಭೂಮಿ ನೀಡುತ್ತದೆ. ಹತ್ತು ವರ್ಷಗಳವರೆಗೆ ಯಾರೂ ಅವರ ಜಮೀನನ್ನು ಖರೀದಿಸಬಾರದು. ತಾಯಂದಿರಾದರೂ ಅದು ಸಾಧ್ಯವಿಲ್ಲ. ನೀವು ಖರೀದಿಸುವ ಭೂಮಿ ಸೈನಿಕರ ಕುಟುಂಬಕ್ಕೆ ಸೇರಿದರೆ ಹತ್ತು ವರ್ಷಗಳು ಪೂರ್ಣಗೊಂಡಿವೆ ಎಂದು ನೀವು ಖಚಿತಪಡಿಸಿಕೊಳ್ಳಬೇಕು. ವೆಬ್ಲ್ಯಾಂಡ್. ನೀವು ಕೃಷಿ ಭೂಮಿಯನ್ನು ಖರೀದಿಸಲು ಬಯಸಿದರೆ ಆ ಭೂಮಿಗೆ ಮುಂಗಡವನ್ನು ನೀಡಿದ ನಂತರ ಸರ್ವೇಯರನ್ನು ಕರೆತಂದು ಆ ಜಮೀನಿನಲ್ಲಿ ನಿಮ್ಮ ಗಡಿಗಳು ಎಷ್ಟು ದೂರದಲ್ಲಿದೆ ಎಂಬುದನ್ನು ಪರಿಶೀಲಿಸಿ. ಕೆಲವೊಮ್ಮೆ ನೀವು ಭೂಮಿ ಮಾರಾಟಗಾರರು ಕಾಗದದ ಮೇಲೆ ಒಂದನ್ನು ತೋರಿಸುತ್ತೀರಿ, ಸೂಕ್ಷ್ಮವಾಗಿ ನೋಡಿದರೆ ಗಡಿ ನಿಮ್ಮದಲ್ಲ ಎಂದು ಮೂರ್ಖರಾಗುತ್ತಾರೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಜಿಲ್ಲೆ ಯಾವುದು ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.